ಗಾಯ್ಸ್, ಎಲ್ಲ ಝೀರೋ ಝೀರೋ ಐತೆ. ಅಯ್ಯೋ ನೋಡ್ರಿ, ಇವತ್ತಿಂದ ಮಂಡೇ ಅಲ್ವಾ, ಸೊ ಡೇ ವೀಕಿಂದ ಏನೋ ಗಾಯ್ಸ್ ಇವಾಗೆಲ್ಲ ಕಮ್ಮಿ ಆಗ್ಬಿಟ್ಟೈತೆ ಆರ್ಡರ್ಸು. ಬಂದು ಆರು ನಿಮಿಷ ಆಗೋಯ್ತು, ಒಂದು ಆರ್ಡರ್ ಬಿದ್ದಿಲ್ಲ. ಫುಡ್ಗೆ ಹೋಗೋಣ ಅಂದರೆ ಫುಡ್ಡು ಇಲ್ಲ, ಇಲ್ಲೂ ಇಲ್ಲ, ಏನು ಮಾಡೋದು? ಥೋ. ಚಾನಲ್ ನೇಮ್ ಬ್ರೋ ಬೆಂಗಳೂರು ಬಾಯ್ ಅಂತ ಹೊಡೀರಿ.
लेकिन एक सेकंड।
ಇಲ್ಲಿ ಫಸ್ಟಲ್ಲಿ ಬರುತ್ತೆ ನೋಡಿ. Thanks bro. Guys guys ಅರವತ್ತು ಪರ್ಸೆಂಟ್ ಎಕ್ಸ್ಟ್ರಾ. ಅಬ್ಬಬ್ಬಬ್ಬ, ಹೋಗ್ಬಿಡೋಣ ಬರ್ರಿ ಆ ಕಡೆ. ಎಲ್ಲ ಇಲ್ಲಿ ಒನ್ ಅವರ್ ಇಲ್ಲಿಂದ ಇಲ್ವಂತೆ ಅವ್ರು ಹೇಳ್ತಾ ಇರೋದು. ಒನ್ ಅವರಿಂದ ಮೂರೇ ಹೊಡೆದಿರೋದಂತೆ. ಏನು ಕತೆನೋ ಸ್ವಿಗ್ಗಿ ಬಾಯ್ಸ್ ಎಲ್ಲ ನೋಡ್ರಿ. ಅಯ್ಯೋ ನಮ್ಮ ಕತೆ ಎಲ್ಲ ಅನ್ಕೊಳ್ರಿ. ಹೋಗೋಣ ಬರ್ರಿ ಅಲ್ಲಿ ಕೆಂಗೇರಿ ಹತ್ರ. Bye bye.
Two hours later.
Seshadripuram college, Seshadripuram college ಅವರು ಓದ್ತಾ ಇದ್ದೀರಾ, ಚೆನ್ನಾಗಿ ಓದ್ರಿ. ನನ್ನ ಚಾನಲ್ ಎಲ್ಲ ನೋಡ್ತಾ ಇದ್ದೀರಾ, ಎಲ್ಲ ಕಮೆಂಟ್ ಮಾಡಿ. ಶೇಷಾದ್ರಿಪುರಂ ಕಾಲೇಜ್ ಅವರು ಯಾರು ನೋಡ್ತಾ ಇಲ್ಲ ಅನ್ಸುತ್ತೆ,
ಬರೀ ಇಂಥದೆಯಾ.
ನೋಡಿದ್ರೆ ಕಮೆಂಟ್.